ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಹನುಮಂತನಿಂದ ತಾರೆಗೆ ಸಮಾಧಾನ ವಚನ, ಪ್ರಾಯೋಪವೇಶ ಮಾಡಲು ತಾರೆಯ ನಿರ್ಧಾರ ಎಂಬ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ತಥೋ ನಿಪತಿತಾಂ ತಾರಾಂ ಚ್ಯುತಾಂ ತಾರಾಮಿವಾಂಬರಾತ್ ಶನೈರಾಶ್ವಾಸಯಾಮಾಸ ಹನುಮಾನ್ ಹರಿಯೂಥಪಃ. ಆಕಾಶದಿಂದ ಬಿದ್ದ ತಾರೆಯಂತೆ, ಅಂದರೆ ನಕ್ಷತ್ರದಂತೆ ನಿಶ್ಚೇಷ್ಟಳಾಗಿ ನೆಲದ ಮೇಲೆ ನೆಲದ ಮೇಲೆ ಬಿದ್ದಿದ್ದ ತಾರೆಯನ್ನು ಕಪಿನಾಯಕನಾದ ಹನುಮಂತನು ಮೆಲ್ಲ ಮೆಲ್ಲನೆ ಸಂತೈಸತೊಡಗಿದನು. ಗುಣದೋಷ ಕೃತಂ ಜಂತುಃ ಸ್ವಕರ್ಮ ಫಲಹೇತುಕಂ ಅವ್ಯಗ್ರಸ್ತದವಾಪ್ನೋತಿ ಸರ್ವಂ ಪ್ರೇತ್ಯ ಶುಭಾಶುಭಂ. ಮಹಾರಾಣಿ, ಪ್ರಾಣಿಯು ಗುಣಬುದ್ಧಿಯ ಮೂಲಕವಾಗಿ ಅಥವಾ ದೋಷ ಬುದ್ಧಿಯ ಮೂಲಕವಾಗಿ ಯಾವ ಕರ್ಮವನ್ನು ಮಾಡುವುದೋ ಅದರ ಫಲವನ್ನು ಸುಖ ದುಃಖ ರೂಪದಲ್ಲಿ ಪಡೆದುಕೊಳ್ಳುತ್ತದೆ. ಪರಲೋಕಕ್ಕೆ ಹೋಗುವ ಪ್ರತಿಯೊಂದು ಜೀವವು ತಾನು ಮಾಡಿದ ಶುಭಾಶುಭ ಕರ್ಮಗಳ ಫಲವನ್ನು ಏಕಾಗ್ರತೆಯಿಂದ ಅನುಭವಿಸುತ್ತದೆ. ಶೋಚ್ಯ ಶೋಚಸಿ ಕಂ ಶೋಚ್ಯ ದೀನಾನುಕಂಪಸೆ ಕಸ್ಯ ಕೋ ವಾನು ಶೋಚ್ಯಸ್ತಿ ದೇಹೇಸ್ಮಿನ್ ಬುದ್ಧಿ ಬುದ್ಧದೋ ದೇಹೇಸ್ಮಿನ್ ಬದ್ಬುಧೋಪಮೆ. ಅಮ್ಮ, ನೀನೇ ಶೋಚನೀಯಳಾಗಿರುವೆ, ನಿನ್ನ ಸ್ಥಿತಿಯೇ ಚಿಂತಾಜನಕವಾಗಿದೆ. ಹೀಗಿರುವಾಗ ನೀನು ಯಾರಿಗಾಗಿ ಶೋಕಿಸುತ್ತಿರುವೆ? ನೀವೇ ನೀನೇ ಅತ್ಯಂತ ದೀನಳಾಗಿರುವೆ. ಬೇರಾವ ದೀನರಿಗಾಗಿ ನೀನು ಅನುಕಂಪವನ್ನು ತೋರಿಸುತ್ತಿರುವೆ. ಈ ದೇಹವೇ ನೀರ ಮೇಲಿನ ಗುಳ್ಳೆಯಂತಿರುವಾಗ ಯಾರು ಯಾರಿಗಾಗಿ ಶೋಕಿಸಬೇಕಾಗಿದೆ? ಈಗಿನ ನಿನ್ನ ಕರ್ತವ್ಯವು ಸತ್ತವರಿಗಾಗಿ ಅಳುತ್ತಾ ಕೂಡುವುದಲ್ಲ. ನೀನು ಜೀವತ್ ಪುತ್ರ ಪ್ರಿಯ ಪುತ್ರನಾದ ಅಂಗದನನ್ನು ನೀನು ಚೆನ್ನಾಗಿ ನೋಡಿಕೊಳ್ಳಬೇಕಾಗಿದೆ. ಭವಿಷ್ಯದಲ್ಲಿ ಇವನ ಉನ್ನತಿಗೆ ಸಾಧಕವಾದ ಯಾವ ಶ್ರೇಷ್ಠವಾದ ಕಾರ್ಯವಿರುವುದೋ ಅದರ ಬಗೆಗೆ ನೀನು ಯೋಚಿಸಬೇಕಾಗಿದೆ. ಜಾನ ಜಾನಾಸ್ಯನಿಯ ಎನಿಯತಾಮೇವಾಂ ಜಾನಾಸ್ಯನಿಯತಾಮೇವಾಮೇವಾಂ ಭೂತಾನಾಮಾಗತಿಂ ಗತಿಂ ತಸ್ಮಾತ್ ಶುಭಂ ಹಿ ಕರ್ತವ್ಯಂ ಪಂಡಿತೇ ನೈಹತಾಕಿಕಂ. ಪ್ರಾಣಿಗಳು ಹುಟ್ಟುತ್ತಲೂ ಇರುತ್ತವೆ, ಸಾಯುತ್ತಲೂ ಇರುತ್ತವೆ ಎಂಬುದನ್ನು ಯಾವಾಗಲೂ ಯಾವುದು ಶಾಶ್ವತವಲ್ಲವೆಂಬ ವಿಷಯವನ್ನು ನೀನು ತಿಳಿದವಳಾಗಿರುವೆ. ಆದುದರಿಂದ ಪಂಡಿತನದವನು ಇಹಲೋಕದಲ್ಲಿ ಮಾಡಬೇಕಾಗಿರುವ ಶುಭ ಕಾರ್ಯವನ್ನು ಮಾಡಬೇಕು. ವಾಲಿಯನ್ನೇ ಆಶ್ರಯಿಸಿ ಸಾವಿರಾರು ಲಕ್ಷ ಲಕ್ಷ ವಾನರರು ಐಶ್ವರ್ಯವನ್ನು ಹಂಚಿಕೊಂಡು ಜೀವನ ನಿರ್ವಹಣೆಯನ್ನು ಮಾಡುತ್ತಿದ್ದರು. ಅಂತಹ ಸರ್ವಾಶ್ರಯನಾದ ವಾಲಿಯೇ ಇಂದು ಮರಣ ಹೊಂದಿದ್ದಾನೆ. ಅವನು ನೀತಿಶಾಸ್ತ್ರಾನುಸಾರವಾಗಿ ಅರ್ಥ ಸಾಧನೆಯನ್ನು ಮಾಡುತ್ತಾ ರಾಜ್ಯಭಾರವನ್ನು ನಡೆಸುತ್ತಿದ್ದನು. ದುಃಖಿತರಾಗಿದ್ದ ಸ್ವಜನರಿಗೆ ಸಮಾಧಾನ ವಚನಗಳನ್ನು ಹೇಳುತ್ತಿದ್ದನು. ಸಮಯಗಳಲ್ಲಿ ಯಥೇಷ್ಟವಾಗಿ ದಾನ ಮಾಡುತ್ತಿದ್ದನು. ಕ್ಷಮಾಗುಣ ಸಂಪನ್ನನಾಗಿದ್ದನು. ಅಂತಹವನು ಇಂದು ಧರ್ಮಾತ್ಮರಿಂದ ಜಯಿಸಲ್ಪಡುವ ಪುಣ್ಯ ಲೋಕಗಳಿಗೆ ಹೋಗಿದ್ದ ಲೋಕಗಳಿಗೆ ಹೋಗಿದ್ದಾನೆ. ಆದುದರಿಂದ ನೀನು ಇವನ ವಿಷಯವಾಗಿ ಚಿಂತಿಸುವುದು ಉಚಿತವಲ್ಲ. ಅನಿಂದಿತಳೆ, ಈ ಎಲ್ಲ ಕಪಿಶ್ರೇಷ್ಠರು ನಿನ್ನ ಮಗನಾದ ಅಂಗದನು ಕಪಿ ಮತ್ತು ಕರಡಿಗಳ ಈ ರಾಜ್ಯವು ನಿನ್ನಿಂದ ಸನಾಥವಾಗಿದೆ. ಇಂದು ನೀನೇ ಇವರೆಲ್ಲರಿಗೂ ಸ್ವಾಮಿನಿಯಾಗಿರುವೆ. ಸುಗ್ರೀವ ಅಂಗದ ದುಃಖದಿಂದ ಬೆಂದು ಹೋಗಿದ್ದಾರೆ. ಇವರನ್ನು ನೀನು ಸಮಾಧಾನಗೊಳಿಸಿ ಮುಂದಿನ ಕಾರ್ಯವನ್ನು ಕೈಗೊಳ್ಳುವಂತೆ ಹೇಳು. ನಿನ್ನ ಅಧೀನದಲ್ಲಿದ್ದುಕೊಂಡು ಅಂಗದನೇ ಈ ರಾಜ್ಯವನ್ನು ಆಳಲಿ. ಯಾವ ಪ್ರಯೋಜನವನ್ನು ಉದ್ದೇಶಿಸಿ ಜನರು ಸಂತಾನವನ್ನು ಅಪೇಕ್ಷಿಸುವರೋ ಮತ್ತು ಯಾವ ಕಾರ್ಯವನ್ನು ಮಾಡಬೇಕಾಗಿರುವುದೋ ಅವೆಲ್ಲವನ್ನು ಈಗ ಅಂಗದನು ಯಥಾಯೋಗ್ಯವಾಗಿ ಮಾಡಲಿ. ಈ ಕಾಲದಲ್ಲಿ ಮಾಡಬೇಕಾಗಿರುವ ನಿಶ್ಚಯವು ಇದೇ ಆಗಿರುವುದು. ಕಪೀಶ್ವರನಾದ ವಾಲಿಯು ವಿದ್ಯುಕ್ತವಾದ ಸಂಸ್ಕಾರಕ್ಕೆ ಯೋಗ್ಯನಾಗಿದ್ದಾನೆ. ವಿದ್ಯುಕ್ತವಾಗಿ ದಹನಾದಿ ಸಂಸ್ಕಾರಗಳು ನಡೆದ ನಂತರ ಅಂಗದನು ಪಟ್ಟಾಭಿಷಿಕ್ತನಾಗಲಿ. ಸಿಂಹಾಸನಾರೂಢನಾದ ಮಗವ ನಿನ್ನ ಮನಸ್ಸಿಗೂ ಶಾಂತಿಯುಂಟಾಗುತ್ತದೆ. ಪತಿಯ ವಿಯೋಗ ವ್ಯಸನದಿಂದ ಪೀಡಿತಳಾಗಿದ್ದ ತಾರೆಯು ಹನುಮಂತನ ಮಾತನ್ನು ಕೇಳಿ ಯಥಾಯೋಗ್ಯವಾಗಿ ಉತ್ತರಿಸಿದಳು. ಅಂಗದ ಪ್ರತಿರೂಪಾಣಾಂ ಪುತ್ರಾಣಾಮೇಕತಃ ಶತಂ ಹತಸ್ಯಾಪ್ಯಸ್ಯ ವೀರ್ಯಸ್ಯ ವೀರಸ್ಯ ವೀರಸ್ಯ ಹತಸ್ಯಾಪ್ಯಸ್ಯ ವೀರಸ್ಯ ಗಾತ್ರ ಸಂಶ್ಲೇಷಣಂ ವರಂ. ಹನುಮಂತ, ಅಂಗದನ ಪಟ್ಟಾಭಿಷೇಕದಿಂದ ನನ್ನ ಮನಸ್ಸಿಗೆ ಶಾಂತಿ ಸಿಗುವುದೆಂದು ಹೇಳಿದೆಯಲ್ಲವೇ? ನೂರು ಮಂದಿ ಅಂಗದರು ಒಂದು ಕಡೆ, ಸತ್ತು ಹೋಗಿರುವ ಪತಿಯ ಆಲಿಂಗನವೆಂಬುದು ಮತ್ತೊಂದು ಕಡೆ. ಈ ಎರಡರಲ್ಲಿ ನೂರಲ್ಲಿ ನೂರು ಮಂದಿ ಅಂಗದರಿಗಿಂತಲೂ ಸತ್ತು ಬಿದ್ದಿರುವ ಪತಿಯ ಆಲಿಂಗನವೇ ಶ್ರೇಷ್ಠವೆಂದು ನನ್ನ ಮನಸ್ಸಿಗೆ ಶಾಂತಿದಾಯಕವೆಂದು ನಾನು ಭಾವಿಸುತ್ತೇನೆ. ನೀನು ಹೇಳಿದಂತೆ ಈ ಕಪಿರಾಜ್ಯಕ್ಕೆ ನಾನು ನಾಥಳೂ ಆಗುವುದಿಲ್ಲ. ಅಂಗದನಿಗೆ ಏನಾದರೂ ಒಳ್ಳೆಯದನ್ನು ಮಾಡುವ ಅಧಿಕಾರವು ನನಗಿರುವುದಿಲ್ಲ. ಕಪ್ಪನಾದ ಸುಗ್ರೀವನೇ ಮುಂದಿನ ಎಲ್ಲ ಕಾರ್ಯಗಳನ್ನು ಮಾಡಲು ಸಮರ್ಥನಾಗಿದ್ದಾನೆ. ಅಂಗದನ ವಿಷಯದಲ್ಲಿ ನೀನು ಹೇಳಿದಂತೆ ಆಚರಿಸಬಾರದು. ಪಿತಾಹಿ ಬಂಧುಹು ಪುತ್ರಸ್ಯ ನಮಾತಾ ಹರಿಸತ್ತಮ. ಕಪಿಶ್ರೇಷ್ಠನೇ, ಮಗನಿಗೆ ತಂದೆಯೇ ಬಂಧುವು, ತಾಯಿಯು ಎಂದಿಗೂ ಬಂಧುವಾಗಲಾರಳು. ಹಾಗಿದ್ದರೆ ತಾಯಿಗೆ ಮಗನೊಡನೆ ಬಂಧುತ್ವವಿಲ್ಲವೇ? ಹಾಗೆ ಯೋಚಿಸಬೇಡಿ. ನೆನಪಿರಲಿ, ಇಲ್ಲಿ ರಾಜಕಾರ್ಯವನ್ನು ಗಮನದಲ್ಲಿಟ್ಟುಕೊಂಡಾಗ, ಆಸ್ತಿ ಪಾಸ್ತಿ ಕುಲದ ಪರಂಪರೆ ಇವುಗಳನ್ನು ಗಮನದಲ್ಲಿಟ್ಟುಕೊಂಡಾಗ ತಂದೆಯಿಂದಲೇ ಅವೆಲ್ಲವೂ ಮಗನಿಗೆ ಬರುತ್ತದೆ. ಆ ಕಾರಣದಿಂದಾಗಿ, ಕುಲದಿಂದಾಗಿ ತಂದೆ ಮಗನಿಗೆ ಬಂಧುವು. ಆದರೆ ಆತ್ಮೀಯತೆಯ ಕಾರಣದಿಂದಾಗಿ ತಾಯಿಯು ಆ ಮಗನಿಗೆ ಬಂಧುವಾಗುತ್ತಾಳೆ.
ಆದುದರಿಂದ ಅಂಗದನಿಗೆ ಈಗ ಅವನ ಚಿಕ್ಕ ತಂದೆಯಾದ ಸುಗ್ರೀವನೇ ನಿಜವಾದ ಬಂಧುವು. ಅವನೇ ಅಂಗದನ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುತ್ತಾನೆ. ಈ ತಾನೆ ಈ ಲೋಕದಲ್ಲಿಯೇ ಆಗಲಿ ಪರಲೋಕದಲ್ಲಿಯೇ ಆಗಲಿ ಕಪಿರಾಜನಾದ ವಾಲಿಯ ಆಶ್ರಯಕ್ಕಿಂತಲೂ ಶ್ರೇಷ್ಠವಾದ ಆಶ್ರಯವು ನನಗೆ ಬೇರೊಂದಿಲ್ಲ. ಯುದ್ಧದಲ್ಲಿ ಶತ್ರುವಿಗೆ ಅಭಿಮುಖವಾಗಿ ಹತನಾದ ನನ್ನ ಪತಿಯು ಮಲಗಿರುವಾಗ ಈ ಶಯನವೇ ಅಂದರೆ ಭೂಮಿಯೇ ನನಗೂ ಮಲಗಲು ಯೋಗ್ಯವಾಗಿ ಪ್ರಾಯೋಪವೇಶ ಮಾಡುತ್ತೇನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದ ಇಪ್ಪತ್ತೊಂದನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.